ಅಮೆರಿಕದ ಅತ್ಯಾಧುನಿಕ ಹಾಗೂ ಮಾರಕ ಡ್ರೋನ್ ಎಂದೇ ಖ್ಯಾತವಾದ MQ-9B ಡ್ರೋನ್ಗಳ ಖರೀದಿಗೆ ಭಾರತ ಆಸಕ್ತಿ ವಹಿಸಿದೆ. ಬೇಟೆಗಾರ ಹಂತಕ ಡ್ರೋನ್ ಎಂದೇ ಹೆಸರಾದ ಈ ಡ್ರೋನ್ಗಳು ಭಾರತದ ರಕ್ಷಣಾ ಪಡೆಗಳಿಗೆ ಆನೆ ಬಲ ತುಂಬಲಿದ್ದು, ಮುಂಬರುವ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಈ ಒಪ್ಪಂದ ಅಂತಿಮಗೊಳ್ಳುವ ಸಾಧ್ಯತೆ ಇದೆ. ಮೊದಲ ಹಂತದಲ್ಲಿ ಭಾರತ ಸುಮಾರು 31 ಡ್ರೋನ್ಗಳನ್ನು ಖರೀದಿ ಮಾಡಲು ಆಸಕ್ತಿ ವಹಿಸಿದೆ ಎನ್ನಲಾಗಿದೆ. ಒಟ್ಟು 31 ಡ್ರೋನ್ಗಳ ಪೈಕಿ 15 ಡ್ರೋನ್ಗಳನ್ನು ಭಾರತೀಯ ನೌಕಾಪಡೆ ತನ್ನ ವಿಶಾಲ ಸಾಗರ ತೀರದ ರಕ್ಷಣೆಗೆ ಬಳಸಿಕೊಳ್ಳಲಿದೆ. ಇನ್ನುಳಿದ 16 ಡ್ರೋನ್ಗಳ ಪೈಕಿ ತಲಾ 8 ಡ್ರೋನ್ಗಳನ್ನು ಭಾರತೀಯ ಭೂಸೇನೆ ಹಾಗೂ ವಾಯುಪಡೆಗಳು ಬಳಕೆ ಮಾಡಿಕೊಳ್ಳಲಿವೆ. ಭಾರತ ತನ್ನ ನೆರೆ ರಾಷ್ಟ್ರಗಳಾದ ಚೀನಾ ಹಾಗೂ ಪಾಕಿಸ್ತಾನದಿಂದ ಎದುರಾಗುವ ಅಪಾಯ ಸಾಧ್ಯತೆಗಳನ್ನು ಸಮರ್ಥವಾಗಿ ಎದುರಿಸಲು ಈ ಡ್ರೋನ್ಗಳು ನೆರವಾಗಲಿವೆ. ಹೀಗಾಗಿ ಅಮೆರಿಕ ಜೊತೆ ಖರೀದಿ ಒಪ್ಪಂದವನ್ನು ಆದಷ್ಟು ಬೇಗ ನಡೆಸಲು ಭಾರತ ಮುಂದಾಗಿದೆ. ಭಾರತ ಚೀನಾ ಗಡಿ ಹಾಗೂ ಭಾರತ ಪಾಕ್ ಗಡಿಗಳಲ್ಲಿ ಈ ಡ್ರೋನ್ಗಳು ದೇಶ ರಕ್ಷಣೆಯ ಕೆಲಸ ಮಾಡಲಿವೆ. ಹಾಗೆ ನೋಡಿದ್ರೆ 2024ರ ಫೆಬ್ರವರಿಯಲ್ಲಿ ಅಮೆರಿಕ ಸರ್ಕಾರ ಭಾರತಕ್ಕೆ 31 MQ-9B ಡ್ರೋನ್ಗಳ ಮಾರಾಟಕ್ಕೆ ಸಮ್ಮತಿ ಸೂಚಿಸಿತ್ತು. ಇದು ಪೈಲಟ್ ರಹಿತ ಹಾಗೂ ಮಾನವರಹಿತ ಶಸ್ತ್ರಸಜ್ಜಿತ ಡ್ರೋನ್ ಆಗಿದ್ದು, ಒಟ್ಟು 31 ಡ್ರೋನ್ಗಳನ್ನು 33,060 ಕೋಟಿ ರೂಪಾಯಿ ವೆಚ್ಚ ಮಾಡಿ ಖರೀದಿಸಲು ಭಾರತ ತೀರ್ಮಾನಿಸಿದೆ. ಆದರೆ ಈ ಡ್ರೋನ್ಗಳು ಭಾರತಕ್ಕೆ ಬರೋದು ಯಾವಾಗ ಅನ್ನೋದು ಇನ್ನೂ ಖಚಿತವಾಗಿಲ್ಲ. ಈ ಡ್ರೋನ್ ನಿರ್ವಹಣೆಗೆ ಇಬ್ಬರು ಸದಸ್ಯರ ತಂಡ ಬೇಕಿದೆ. ಇವರು ಯಾವುದೋ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಕುಳಿತು ಡ್ರೋನ್ಗಳಿಗೆ ಮಾರ್ಗದರ್ಶನ ಮಾಡಬಹುದಾಗಿದೆ. ಒಟ್ನಲ್ಲಿ ರಣಬೇಟೆಗಾರನ ಎಂಟ್ರಿಗೆ ಇಂಡಿಯನ್ ಆರ್ಮಿ ಕಾದು ಕುಳಿತಿದೆ.